ಬುದ್ಧಿವಂತ ಮೊಲ ಮತ್ತು ಕ್ರೂರ ಸಿಂಹ. ದಟ್ಟವಾದ ಕಾಡಿನಲ್ಲಿ ಕೇಸರಿ ಎಂಬ ಕ್ರೂರ ಸಿಂಹ ವಾಸಿಸುತ್ತಿತ್ತು. ಅದು ತನ್ನ ಶಕ್ತಿಯ ಬಗ್ಗೆ ಬಹಳ ಹೆಮ್ಮೆಪಡುತ್ತಿತ್ತು ಮತ್ತು ಕಾಡಿನ ಎಲ್ಲಾ ಪ್ರಾಣಿಗಳನ್ನು ಹೆದರಿಸುತ್ತಿತ್ತು. ಎಲ್ಲಾ ಪ್ರಾಣಿಗಳು ಅದರ ದಬ್ಬಾಳಿಕೆಯಿಂದ ಬೇಸತ್ತಿದ್ದವು. ಕಾಡಿನಲ್ಲಿ ಚತುರ ಎಂಬ ಬುದ್ಧಿವಂತ ಮೊಲವಿತ್ತು. ಅದು ಚಿಕ್ಕದಾಗಿದ್ದರೂ ಅದರ ಬುದ್ಧಿ ಚುರುಕಾಗಿತ್ತು. ಸಿಂಹದ ಕ್ರೂರತನದಿಂದ ಕಾಡನ್ನು ಹೇಗೆ ರಕ್ಷಿಸುವುದು ಎಂದು ಅದು ಯಾವಾಗಲೂ ಯೋಚಿಸುತ್ತಿತ್ತು. ಒಂದು ದಿನ ಸಿಂಹವು ಕಾಡಿನ ಪ್ರಾಣಿಗಳನ್ನು ಒಟ್ಟುಗೂಡಿಸಿ, ಪ್ರತಿದಿನ ನಿಮ್ಮಲ್ಲಿ ಒಬ್ಬರು ನನಗೆ ಆಹಾರವಾಗಬೇಕು. ಇಲ್ಲದಿದ್ದರೆ ನಾನು ಇಡೀ ಕಾಡನ್ನು ನಾಶಪಡಿಸುತ್ತೇನೆ ಎಂದು ಗರ್ಜಿಸಿತು. ಪ್ರಾಣಿಗಳು ಭಯಭೀತರಾದವು. ಪ್ರಾಣಿಗಳು ತಮ್ಮ ಸರದಿಯನ್ನು ನಿರ್ಧರಿಸಲು ಪ್ರಾರಂಭಿಸಿದವು. ಚತುರ ಮೊಲವು ಧೈರ್ಯವಾಗಿ ಮುಂದೆ ಬಂದು, ಮಹಾರಾಜ, ನಾನು ನಿಮ್ಮ ಮುಂದಿನ ಆಹಾರವಾಗಲು ಸಿದ್ಧನಿದ್ದೇನೆ, ಆದರೆ ನನಗೆ ಒಂದು ಸಣ್ಣ ವಿನಂತಿಯಿದೆ ಎಂದು ಹೇಳಿತು. ಸಿಂಹವು ಅಹಂಕಾರದಿಂದ ನಗುತ್ತಾ, ಓಹ್, ಒಂದು ಸಣ್ಣ ಮೊಲಕ್ಕೆ ವಿನಂತಿಯೇ? ಹೇಳು, ನಿನ್ನ ವಿನಂತಿ ಏನು ಎಂದು ಕೇಳಿತು. ಚತುರ ಮೊಲವು, ನಾನು ನಿಮ್ಮ ಬಳಿಗೆ ಬರುವ ದಾರಿಯಲ್ಲಿ ಇನ್ನೊಂದು ಸಿಂಹವು ತನ್ನನ್ನು ತಾನೇ ಕಾಡಿನ ರಾಜ ಎಂದು ಹೇಳಿಕೊಳ್ಳುತ್ತಿರುವುದನ್ನು ನಾನು ನೋಡಿದೆ ಎಂದು ಹೇಳಿತು. ಕೇಸರಿ ಸಿಂಹವು ಕೋಪದಿಂದ ಕೆಂಡಾಮಂಡಲವಾಯಿತು. ಇನ್ನೊಂದು ಸಿಂಹವೇ? ಈ ಕಾಡಿನಲ್ಲಿ ನಾನೊಬ್ಬನೇ ರಾಜ. ಆ ಸಿಂಹ ಎಲ್ಲಿದೆ? ಈಗಲೇ ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗು ಎಂದು ಗರ್ಜಿಸಿತು. ಚತುರ ಮೊಲವು ಸಿಂಹವನ್ನು ಹಳೆಯ ಆಳವಾದ ಬಾವಿಯ ಬಳಿಗೆ ಕರೆದುಕೊಂಡು ಹೋಯಿತು. ಮಹಾರಾಜ, ಆ ಸಿಂಹವು ಈ ಬಾವಿಯೊಳಗೆ ಅಡಗಿಕೊಂಡಿದೆ ಎಂದು ಹೇಳಿತು. ಕೇಸರಿ ಸಿಂಹವು ಬಾವಿಯೊಳಗೆ ಇಣುಕಿ ನೋಡಿತು. ನೀರಿನಲ್ಲಿ ತನ್ನದೇ ಪ್ರತಿಬಿಂಬವನ್ನು ನೋಡಿ ಅದು ಇನ್ನೊಂದು ಸಿಂಹ ಎಂದು ಭಾವಿಸಿತು. ಬಾವಿಯ ಆಳದಿಂದ ತನ್ನನ್ನು ನೋಡಿ ಗರ್ಜಿಸುತ್ತಿರುವ ಇನ್ನೊಂದು ಸಿಂಹವನ್ನು ನೋಡಿ ಅದು ಇನ್ನಷ್ಟು ಕೋಪಗೊಂಡಿತು. ನನ್ನ ಸಿಂಹಾಸನವನ್ನು ಕಸಿದುಕೊಳ್ಳಲು ಬಂದಿರುವ ಅಹಂಕಾರಿ ಸಿಂಹವೇ ಎಂದು ಗರ್ಜಿಸುತ್ತಾ ಕೇಸರಿ ಸಿಂಹವು ತನ್ನ ಪ್ರತಿಬಿಂಬದ ಮೇಲೆ ಹಾರಿತು. ಅದು ನೇರವಾಗಿ ಆಳವಾದ ಬಾವಿಯೊಳಗೆ ಬಿದ್ದಿತು. ಚತುರ ಮೊಲವು ನಗುತ್ತಾ ಬಾವಿಯ ಬಳಿಯಿಂದ ದೂರ ಹೋಯಿತು. ಕಾಡಿನ ಪ್ರಾಣಿಗಳು ಸಿಂಹದ ಆಳ್ವಿಕೆಯಿಂದ ಮುಕ್ತವಾದವು. ಚತುರನ ಬುದ್ಧಿವಂತಿಕೆಯು ಶಕ್ತಿಗಿಂತ ದೊಡ್ಡದು ಎಂದು ಎಲ್ಲರೂ ಅರಿತರು. ಅಂದಿನಿಂದ ಕಾಡಿನಲ್ಲಿ ಶಾಂತಿ ನೆಲೆಸಿತು. ಪಾಠ: ಬುದ್ಧಿಯು ಬಲವನ್ನು ಗೆಲ್ಲುತ್ತದೆ.
ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ, ನೀತಿ ಕಥೆಗಳಿಗಾಗಿ ಮತ್ತು ಡೈಲಿ ಪೇರೆಂಟಿಂಗ್ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಮೇಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ.